ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ನಾವಿವತ್ತು ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ ಕಲಿಕೆಗಳು. ಕಲಿಕೆ ಸಾಮಾನ್ಯವಾಗಿ ಸಾಕಷ್ಟು ಜನ ಹೇಳ್ತಾರೆ, ಏನ್ ನಮ್ದೆಲ್ಲ ಕಲ್ತಾಗಿದೆ ಕಣೋ, ಇನ್ನೇನ್ ಕಲಿಯೋದಿದೆಯೋ, ಹಾಗೆ ಹೀಗೆ, ನಮ್ಗೆ ವಯಸ್ಸಾಗಿದೆ ಅಂತ. ಆದ್ರೆ ಒಂದು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿರಿ, ನೀವು ಕಲಿಸೋದು ಕಲಿಯೋದು ನಿಲ್ಲಿಸಿದ್ರು ಜಗತ್ತು ಹಾಗೂ ಪ್ರಕೃತಿ ಕಲಿಸೋದು ನಿಲ್ಲಿಸಿಲ್ಲ, ದಿನಾ ಕಲಿಸ್ತಾ ಇದೆ. ಹಾಗಾದ್ರೆ ಕಲಿಕೆ ನಿರಂತರ. ಯಾವತ್ತು ನನಗೆ ಕಲ್ತಿದ್ದೀನಿ ಅನ್ನುವಂಥ ಮೈಂಡ್ ಬರುತ್ತೋ ಅಲ್ಲಿಂದ ಸ್ಟಾರ್ಟ್ ಆಯ್ತು, ಬೇರೆ ಹಂತಕ್ಕೆ ಸ್ಟಾರ್ಟ್ ಆಯ್ತು. ಹಾಗಾದ್ರೆ ಕಲಿಕೆ ಅಂದ್ರೆ ಏನು, ಯಾವ್ದಾವ್ದು ವಿಧ ಇದೆ? ಒಂದು ನೋಡಿ ಕಲಿ, ಎರಡನೇದು ಮಾಡಿ ಕಲಿ, ಇನ್ನೊಂದು ಕೇಳಿ ಕಲಿ, ಇನ್ನೊಂದು ತಿಳ್ಕೊಂಡು ಕಲಿ. ಇವು ನಾಲ್ಕು ಮಾಡಿಲ್ಲ ಅಂತ ಹೇಳಿದ್ರೆ ಕಳ್ಕೊಂಡು ಕಲಿ. ನೀವು ಕಳ್ಕೊಂಡು ಕಲಿಬಾರ್ದು ಅಂತ ಹೇಳಿದ್ರೆ ಕೊಟ್ಟು ಕಲಿ. ಅಂದ್ರೆ ಕಲಿಕೆನ ಯಾವತ್ತೂ ಜೀವನದಲ್ಲಿ ಉಚಿತವಾಗಿ ತಗೊಳ್ಬಾರ್ದು. ಕಲಿಕೆನ ಯಾವತ್ತೂ ಉಚಿತವಾಗಿ ತಗೊಳ್ಬಾರ್ದು. ಅದಕ್ಕೇನೆ ನಮ್ಮ ಶಾಸ್ತ್ರಕಾರರು ಹೇಳ್ತಾ ಇದ್ರು, ಎರಡು ರೂಪದಲ್ಲಿ ಕಲಿಬೇಕಾದ್ರೆ ಎರಡು ರೂಪದಲ್ಲಿ ಕೊಟ್ಟು ಕಲಿಬೇಕೊಂಡ್ರೋ ಅಂತ. ಒಂದು ಕಾಣಿಕೆ, ಇನ್ನೊಂದು ದಕ್ಷಿಣೆ ಅಂತ. ಕಾಣಿಕೆಯನ್ನ ಕೊಟ್ಟು ಕಲಿಯೋದು, ತದನಂತರದಲ್ಲಿ ದಕ್ಷಿಣೆಯನ್ನ ಗುರುಗಳು ಕೇಳಿದಾಗ ದಕ್ಷಿಣೆಯನ್ನು ಕೊಡುವುದು. ದಕ್ಷಿಣಾ ದೇವತೆಯ ಮಗನ ಹೆಸರೇ ಫಲ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಉಚಿತ ಅನ್ನೋ ಕಾನ್ಸೆಪ್ಟಿಗೆ ಹೋಗ್ಬೇಡ್ರು. ಫ್ರೀಯಾಗಿ ಹೇಳ್ಕೊಡ್ತೀರಾ, ಫ್ರೀಯಾಗಿ ಜಾತಕ ನೋಡ್ತೀರಾ, ಫ್ರೀಯಾಗಿ ನನಗೆ ಯಾರಾದ್ರೂ ಹೇಳಿ. ಜಗತ್ತಲ್ಲಿ ಯಾವುದು ಫ್ರೀ ಇಲ್ಲ, ಯಾವುದು ಫ್ರೀ ಇಲ್ಲ. ನೀವು ಕುಡಿಯೋ ನೀರು ಫ್ರೀ ಇಲ್ಲ. ಅಲ್ಲಿಂದ ಬರ್ಬೇಕಾದ್ರೆ ಎಷ್ಟು ಕಷ್ಟ ಆಗಿದೆ ನೋಡಿ ಪೈಪ್ನಲ್ಲಿ. ಉಸಿರಾಡೋ ಗಾಳಿನೂ ಫ್ರೀ ಇಲ್ಲ, ಅದಕ್ಕೂ ಒಂದು 10 ಗಿಡ ಮರ ನಡಬೇಕು. ಭೂಮಿನೂ ಫ್ರೀ ಇಲ್ಲ. ಹೇಳಿ ನಂದಿದು ಅಂತೇಳಿ ನೀವ್ ಹೇಳಿ, ನಾಳೆ ಬಂದು ನಿಮ್ಮನ್ನ ಅಲ್ಲಿ ಒಳಗಾಕ್ಬಿಡ್ತಾನೆ. ಹಾಗಾದ್ರೆ ಜಗತ್ತಲ್ಲಿ ಫ್ರೀ ಏನಿದೆ? ಯಾವುದು ಫ್ರೀ ಇಲ್ಲ. ಹುಟ್ಟುವಾಗ್ಲೂ ದುಡ್ಡು ಕೊಟ್ಟಿದ್ದೀವಿ ಬರ್ತ್ ಸರ್ಟಿಫಿಕೇಟ್ಗೆ, ಸಾಯುವಾಗ್ಲೂ ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ತೀವಿ, ಎಲ್ಲದಕ್ಕೂ ದುಡ್ಡು. ಜಗತ್ತಲ್ಲಿ ಯಾವುದು ಫ್ರೀ ಇಲ್ಲ. ಫ್ರೀ ಅಂತ ಯಾವತ್ತೂ ಹೋಗ್ಬೇಡಿ. ಫ್ರೀ ಅಂತ ಹೋದ್ರೆ ನೀವು ಋಣದಲ್ಲಿ ಬೀಳ್ತೀರಿ. ಫ್ರೀ ಅಂತ ಕಲ್ತ್ರೆ ಅವರವರ ಋಣದಲ್ಲಿ ಬೀಳ್ತೀರಿ, ಕರ್ಮದಲ್ಲಿ ಬೀಳ್ತೀರಿ. ಕಲಿಯೋ ಉದ್ದೇಶನೇ ಕರ್ಮ ಮತ್ತೆ ಋಣವನ್ನ ಕಳ್ಕೊಳಕ್ಕೆ. ಮತ್ತೆ ಮತ್ತೆ ಯಾಕ್ರೋ ಬೀಳ್ತೀರಾ? ಅದ್ರಲ್ಲೂ ಸಹ ಎಷ್ಟಾದ್ರೂ ಕೊಟ್ಟು ಕಲಿ ಅಂತ ಅಲ್ಲೂ ಹೋಗ್ಬೇಡಿ. ಇಂತಿಷ್ಟೇ ಅಂತ ಹೇಳಿರ್ತಾರಲ್ಲ, ಅಲ್ಲೂ ಕಲೀರಿ. ಯಾಕಂದ್ರೆ ಫಿಕ್ಸು, ಟೆನ್ಷನ್ ಫ್ರೀ. ನಮಗೂ ಬೇಜಾರಿಲ್ಲ, ಅವ್ರಿಗೂ ಬೇಜಾರಿಲ್ಲ. ಅವ್ರು ಇಂತಿಷ್ಟು ಹೇಳ್ಬಿಟ್ಟಿದ್ರೆ ಕೊಟ್ಬಿಟ್ಟಿದೀವಿ, ಟೆನ್ಷನ್ ಫ್ರೀ. ಇದು ಬೆಸ್ಟ್ ಪ್ಲೇಸು. ನಿಮಗೆ ಅದೊಂದು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಬೆಸ್ಟ್ ಪ್ಲೇಸ್.
ಹಾಗಾದ್ರೆ ನನ್ನ ಜೀವನದಲ್ಲಿ ನಾನು ಸಹ ಫ್ರೀನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ನನ್ನ ಗುರು ಎಕ್ಸ್ಪ್ಲೈನ್ ಮಾಡಿದ್ರು, ಕೊಟ್ಟು ಕಲಿಯೋ ಮಹತ್ವ ಏನು ಅಂತೇಳಿ. ಅಲ್ಲಿಂದ ಮೇಲೆ ಕೊಟ್ಟು ಕಲಿಯಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಒಂದು LKG ಮಕ್ಕಳಿಗೆ ನೀವು ಎಷ್ಟು ಖರ್ಚು ಮಾಡ್ತೀರಿ, ಎಷ್ಟು ಕೊಡ್ತೀರಿ ಕಲೀಲಿಕ್ಕೆ ಅಂದ್ರೆ ಆಲೋಚನೆ ಮಾಡಿ. ಇಂಥ ವಿದ್ಯೆಗಳನ್ನ ಕಲಿಬೇಕಾದ್ರೆ ಕೊಟ್ಟು ಕಲೀರಿ ಅಂತ ಹೇಳ್ತಾ, ಹಾಗೇನೆ ನೀವು ಕಲಿಕಾ ವಿಧಾನಗಳಲ್ಲಿ ಹಲವು ವಿಧಗಳಿದೆ. ಅದನ್ನ ನಮ್ಮೊಟ್ಟಿಗೆ ಕಲೀಲಿಕ್ಕೆ, ಸಹಸ್ರನಾಮಗಳನ್ನು ಕಲೀಲಿಕ್ಕೆ, ಹಾಗೂ ಹೋಮ ವಿಧಿಗಳನ್ನ ಕಲೀಲಿಕ್ಕೆ, ರತ್ನಗಳ ಬಗ್ಗೆ ಕಲೀಲಿಕ್ಕೆ, ವಾಸ್ತು ಬಗ್ಗೆ ಕಲೀಲಿಕ್ಕೆ ನಿಮಗೆ ಆಸಕ್ತಿ ಇದ್ರೆ ಕೂಡಲೇ ನೋಂದಾಯಿಸ್ಕೊಂಡು ನಮ್ಮೊಂದಿಗೆ ಬನ್ನಿ. ಚೆನ್ನಾಗಿ ಕಲಿತು ಜೀವನವನ್ನ ಸಾರ್ಥಕಪಡಿಸ್ಕೊಳ್ಳಿಕ್ಕೆ ರೆಡಿಯಾಗಿ. ಧನ್ಯವಾದಗಳು ಸ್ನೇಹಿತರೆ.